ನಾಯಕನಹಟ್ಟಿ ಹೋಬಳಿಯ ಎನ್ ದೇವರಹಳ್ಳಿ ಗ್ರಾಮದಲ್ಲಿ ಶ್ರಾವಣ ಮಾಸದ ಸೋಮವಾರ ಬಸವೇಶ್ವರ ಸಮಿತಿ ವತಿಯಿಂದ ಹಳೆ ದೇವಸ್ಥಾನದಲ್ಲಿ ಇದ್ದಂತಹ ಮೂರ್ತಿಯನ್ನ ಈಶ್ವರ ದೇವಾಲಯದಲ್ಲಿ ಬಸವ ಮೂರ್ತಿ ಲಿಂಗ ಸ್ಥಾಪನೆ ಮಾಡಲಾಯಿತು. ಏಕಶಿಲಾಯುಗ ಮೂರು ಸಾವಿರ ವರ್ಷಗಳ ಇತಿಹಾಸ ಇರುವ ವಿಗ್ರಹ ನೀಡಲಾಯಿತು ಎಂದು ಗ್ರಾಮದ ಮುಖಂಡ ಟಿ ತಿಪ್ಪೇಸ್ವಾಮಿ ಹೇಳಿದರು. ಎನ್ ದೇವರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸರಿತಾಬಾಯಿ, ಎನ್ ದೇವರಹಳ್ಳಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಾಗೇಂದ್ರಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ನಾಗರಾಜ ನಾಗರಾಜ ಹಾಲಿನ ಡೈರಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.
ಈಗ ಈ ಮೇಲೆ ಒಂದು ಸ್ವಲ್ಪ ನೀರು ಹಾಕಿಕೊಡ್ರಿ. ಇಲ್ಲ, ಆಯ್ತು ಅಲ್ಲಪ್ಪ,
ಯಾರ ಬಿಡ್ರಿ ಕೊಡ್ರಪ್ಪ.
ಬರ್ಲಿ ಇದು.
ತಗೋಣ ಬರ್ರಿ, ಹಾಲು ತುಪ್ಪ ಬಿಡ್ ಬರ್ರಿ. ತಿಪ್ಪಣ್ಣ ಹಿಂದ್ಲ ಮಕ್ಕ
ಗಡ್ಡೆ ಹಚ್ಚು.
ಬೆಂಕಿಪಟ್ಟಣ
ಯಾರ ತಗನ ಐತೆ ನೋಡಿ, ಬಿಡಿಸದಂತ ಯಾವ ಹಚ್ಚು.
ಬೆಂಕಿಪಟ್ಟಣ ಸಮಯ ಇಡ್ಕಡ್ರಿ, ಯಾವ ಇದಾವೆಲ್ಲ ಇಡ್ಕಡ್ರಿ. ತಂಬರ್ರಿ ತಂಬರ್ರಿ, ಹಚ್ಚ ಎಲ್ಲ ಹಚ್ಚ.
ಈಗ ಹಿಂದೆ ಪೂರ್ವಜರು ಕೋಟೆ ಇದ್ದಂಥ ಒಂದು ಸ್ಥಳದಲ್ಲಿ ಇದ್ದಂಥ ವಿಗ್ರಹ ಆ ಹಳೆ ಊರನ್ನ ಬಿಟ್ಟು ಜನ ಈ ಹೊಸೂರಿಗೆ ಬಂದಾಗ ಅದನ್ನ ದೇ ಬಸವಣ್ಣದು ಇಲ್ಲಿಗೆ ತಗೊಂಬಂದು ಇಲ್ಲಿಗೆ ಸೊಟಪಟ ಮುನ್ನೂರು ವರ್ಷಗಳ ಕಾಲ ಆಯಿತು. ಮುನ್ನೂರು ವರ್ಷದಿಂದಲೂ ಹಾಗೇ ಇದೆ. ಈಗ ನಾವು ದೇವಸ್ಥಾನ ಕಟ್ಟಿ ಈಶ್ವರ ಲಿಂಗ ಸ್ಥಾಪನೆ ಮಾಡಿಸಿ ಆ ಬಸವಣ್ಣನ ಇದು ಮಾಡಬೇಕು ಅಂತಂದು ಆ ಬಸವಣ್ಣನ ಇಲ್ಲಿಗೆ ಇಡ್ತಾ ಇದ್ದೀವಿ. ಮುಂದೆ ನಾವು ಹೆಂಗನ ಮಾಡ್ಕೊಂಡು ತಿರುಗಿ ಬರೋದು ಬಂದತ್ತಲ್ಲ, ಏನು ಪುಸಟೆ ಮಾಡೋಲ್ಲ, ಅದನ್ನ ಒಂಚೂರು ಎತ್ತಿ
ಅವನ್ನ ಒಂದೇಟ್ ಹತ್ರ ಇಟ್ಕೊಂಡ್ಬಿಡ್ಬೇಕು ನಮ್ಮ ಕಟ್ಟೋದು ಕಲ್ಲಿಗೆ.
ಇಲ್ಲಿ ಇರ್ಲಿ ಬಿಡಪ್ಪ,
ಇಲ್ಲ, ಇಲ್ಲಿ ಇಟ್ಕೊಂಡ್ಬಿಡೋಣ ಬಿಡೋದು. ಹೆಂಗ ಪತ್ರ ಮತ್ತೆ ಕಟ್ಟ ಕಟ್ಬೇಕ ಅವತ್ತು ಯಾಕೆ ಬಂದತ್ತಲ್ಲ.
ಇಲ್ಲಿ ಆಮೇಲೆ ಬೇಕಾದ್ರೆ ಬೇಕೇ ಬೇಕು.
ಅವು ವಕೀಲಿ ಯಾಕಂದ್ರೆ ಗುಡಿ ಗುಡಿ ಪಡಿ ಕಿತ್ಕೊಂಡ್ರೆ ವಕೀಲಿ ಮುಕ್ತಾಯ.